ಎರ್ಮಾಳ್ ರೋಹಿತ್ ಹೆಗ್ಡೆರಲ್ಲೂ ವಿಕ್ರಮ ಕರೆಕ್ಟ್. ಕಕ್ಕೆಬದ ಬೆರ್ಗಲ್ ಬಾಬು ತನಿಯಪ್ಪ ಗೌಡರಲ್ಲೂ ವಿಜಯ ಕರೆಕ್ಟ್. ವಿಜಯ ಕರೆತ್ತ, ವಿಜಯ ಕರೆತ್ತ. ಕಕ್ಕೆಪದ ಬೆರ್ಗಲ್ ಬಾಬು ತನಿಯಪ್ಪ ಗೌಡರ ವಿಜಯ ಕರೆಕ್ಟ್ ಬತ್ತನ 11:76, 12:27.
ಮಾಳಾನಂದ ನಿಲಯಕಲು ವಿಜಯ ಕರೆಟ್ ವಿಕ್ರಮ ಕರೆಟ್ ನಾರಿ ಗೊತ್ತು ಮಾಣಿದಕ್ಲು. ನಾಯರದ ಮಲ್ಲ ವಿಭಾಗದ ಕ್ವಾರ್ಟರ್ ಫೈನಲ್ ಎರಡನೇ ಸಾಲು. ವಿಜಯ ಕರೆತ, ವಿಜಯ ಕರೆತ, ವಿಜಯ ಕರೆತ 11:83, 12:41. ವಿಜಯ ಕರೆತ ಮಾಳ ಆನಂದ ನಿಲಯ ಜಯಂತಿ ಆನಂದ್ ಶೆಟ್ಟರ್ನೇರ್ಲು. ಕೊಡ್ತಾರೆ. ಇಚಲಂಗೋಡು ಗಡಿಪಾಡಿ ಮನೆ ತಕಲು ವಿಕ್ರಮ ಕರೆಟ್ ವಿಜಯ ಕರೆಟ್ ಕೃಷ್ಣಾಪುರ ನಡು ಮನೆ ತಕಲು. ನಾಯರದ ಮಲ್ಲ ವಿಭಾಗದ ಕ್ವಾರ್ಟರ್ ಫೈನಲ್ the ಮೂರನೇ ಸಾಲು. ವಿಜಯ ಕರೆತ, ವಿಜಯ ಕರೆತ, ವಿಜಯ ಕರೆತ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ್ ಸಾಲೆ ಅಂಡ್ರನೇರ್ಲು 12:14, 13:27. ನಾರಿಗುತ್ತು ಸಿ ವಿಜಯ ಕರೆಟ್ ವಿಕ್ರಮ ಕರೆಟ್ ಬೋಳದ ಗುತ್ತು ಬಿ. ವಿಕ್ರಮ ಕರೆತ, ವಿಕ್ರಮ ಕರೆತ, ವಿಕ್ರಮ ಕರೆತ 12:26, 12:50. ವಿಕ್ರಮ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು.